ಬೀಳ್ಬಿಟ್ರೆ ಜನ ನಗ್ತಾರೆ ಅಂತ ಅಂಗೈ ಅಗಲ ಇರೋ ಭೂಮಿನ ಹಸ್ನು ಮಾಡ್ಕೊಂಡು ಮಳೆ ಬಿದ್ದ ಮೇಲೆ ಸಾಲರಾಗಿ ಬಿಟ್ವಿ. ಹೊಲೇನೋ ಚೆನ್ನಾಗಿ ಹುಟ್ತು, ಅಸಲೆ ಮಳೆ ಹಿಡ್ದು ಬಿಡ್ಲಿಲ್ಲ. ಲೇ ಅಪ್ಪಯ್ಯ, ಪೈರು ಒತ್ತಾಗುಟ್ಟೈತೆ, ಯಾರ್ಗಾನ ಹೇಳಿ ಅಲ್ವೇ ತಿರುಗಿಸ್ರಲೇ ಅಂತ ದೊಡ್ಡವ್ರು ಹೇಳಿರು. ಏ ಮಳೆ ಸೆಬೆ ಕೊಡ್ಲಿ ಅಂತ ಕಾಯ್ತಾ ಇದೀವಿ ಕಣ ನೀವು ಅಂದು ಹೊಲನೆಲ್ಲ ಒಂದು ರೌಂಡ್ ಅಡ್ಡಾಡಿ ಹಂಗೆ ಬದ್ಗುಂಟ ಕಣ್ಣು ಆಡಿಸ್ಕೊಂಡು ಹೋದೆ. ಈ 3 ದಿನದಿಂದ ಮನೆಗೆ ಅಣಬೆ ಸಾರು ಅನ್ನೋದು ನಮ್ಮಮ್ಮ ತಡ್ಕೊಳ್ಳಿಲ್ಲ ಜೀವ. ಅದಕ್ಕೆ ಸರನ ಎದ್ಬಿಟ್ಟು ಊರ ಕಡೆ ಬಂದಿದ್ದೆ ಅಣಬೆ ಸಾರಾಗೆ ಉಣ್ಣೋಣ ಅಂತ. ನನ್ನ ಕಣ್ಗೂ ಬಿದ್ದು ನೋಡಿ ಬೇಟೆ. ಯಪ್ಪ, ಆಟೋತ್ಗೆ ಎದ್ದು ಬಂದಿದ್ಕು ಸಾರ್ಥಕ ಆತಂತ ಹೂವು ಕಿತ್ತಂಗೆ ಕಿತ್ಕೊಂಡೆ ಅಣಬೆನ. ನಮ್ಮವ್ವ ಇನ್ನೊಂದು ಜಾಗ ಹೇಳಿರು, ಅಲ್ಲೂ ಮೋಸ ಆಗಲಿಲ್ಲ. ಹೋಗಿದ್ದ ಜಾಗದಾಗೆಲ್ಲ ಒಂದು ಎರಡೆರಡು ಸಿಕ್ವು. ಬೇಟೆ ಭರ್ಜರಿ ಇಲ್ಲ ಅಂದರೂ ಸುಮಾರಾಗಿ ಆಯಿತು. ಒಂದು ಕಡೆ ಹೊಲ ಚೆನ್ನಾಗೈತೆ ಅಂತ ಖುಷಿ, ಇನ್ನೊಂದು ಕಡೆ ಅಣಬೆ ಸಿಕ್ಕುವಂತ ಖುಷಿ. ಇವತ್ತು ಡಬಲ್ ಖುಷಿ. ನಮ್ಮಮ್ಮ ಹೇಳಿದ ಪಾಯಿಂಟಾಗೂ ಅಣಬೆ ಸಿಕ್ಕುವು. ಭೂಮಿನ ಸೀಳ್ಕೊಂಬಂದಿದ್ವು. ಭೂಮಿ ಬೇರೆ ಮಳೆ ಇದು ಇದು ಹಣ್ಣಾಗಿತ್ತಲ್ವಾ. ನಮ್ಮಮ್ಮ ಯಾರಿಗೋ ಹೇಳಿ ಆಗಲೇ ಕಳ್ಳಿಗಿಡ ಕುಂಟೆ ಬೇರೆ ಹೊಡ್ಸ್ಬಿಟ್ಟಿತ್ತು. ಹೆಂಗೋ ಕುಂಟೆ ಹೊಡ್ಸತ್ತಲ್ಲ ಅಂತ ಸಂತೋಷನೂ ಆಯಿತು. ನಾನು ವಿಡಿಯೋ ಮಾಡೋದು ನೋಡಿ ಕಾಡಿರುಳಿ ಹೂವು ಪಕ ಪಕ ಅಂತ ನಗ್ನಗ್ತಾ ಪೋಸ್ ಕೊಡ್ತು. ಊರು ಸವಾಸ ಬೇಡ ಅಂತ ಹೇಳ್ಬಿಟ್ಟು ನಮ್ಮಪ್ಪ 5-6 ವರ್ಷ ಆಗಿತ್ತು ಹೊಲ್ತಕ್ಕೆ ಹೋಗಿ ಮನೆ ಕಟ್ಕೊಂಡು. ಅವ್ರಿಗೋಗಿ ಒಂದು ಸ್ಮೈಲ್ ಕೊಟ್ಟು ಹಾಯ್ ಮಾಡಿ ನಮ್ಮಮ್ಮ ಮೇವು ಕುಯ್ತಾವ್ರೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೊರಟೆ. ಗೊತ್ತಾಯ್ತು ಬಾ, ಸೆಕೆಂಡ್ ಶಿಫ್ಟ್ ಹೋಗ್ಬೇಕು ಡ್ಯೂಟಿಗೆ ಅಂತ ಹೇಳ್ಬಿಟ್ಟು ನಮ್ಮಮ್ಮನ ಕರ್ಕೊಂಡು ಮನೆ ಕಡೆಗೆ ಹೊರಟೆ ಬಿಟ್ಟೆ. ಈಗ ಬಂದು ಅಣಬೆನೆಲ್ಲ ಸೋಸಿ ಸಾರು ಮಾಡಿ ನಮ್ಮಮ್ಮ ತಣ್ಗಿಗೆ ಇಟ್ಟಿಕ್ಕ ಅಷ್ಟೊತ್ತಿಗೆ ನಮ್ಮ ದೊಡ್ಡಪ್ಪ ಕಿಟ್ಟಪ್ಪ, ಏ ತಗಳಪ್ಪ ಉಣ್ಣು, ನಮಗಂತೂ ಉಂಡುಂಡು ಬೇಜಾರಾಗತ್ತೆ ಅಂತ ಒಂದು ಬಾಕ್ಸ್ ತುಂಬ ಅಣಬೆ ಸಾರು ಕೊಟ್ಟರು. ಒಂದು ಕಡೆ ಅಮ್ಮ ಮಾಡಿದ್ದು, ಇನ್ನೊಂದು ಕಡೆ ದೊಡ್ಡಪ್ಪನ ಕೈ ರುಚಿ, ಎರಡು ಗಟ್ಟಿಗೆ ತೊಗೆಯಾಗಿವೆ. ಹೊಟ್ಟೆ ತುಂಬ ಗುಳ್ಕು ಗುಳ್ಕು ಅಂತ ಇಟ್ಟು ಉಂಡು ಅಷ್ಟೇ ಅಣಬೆ ತಿಂದು ಬ್ಯಾಗ್ ತಗೊಳ್ಕೊಂಡು ಸೆಕೆಂಡ್ ಶಿಫ್ಟ್ ಡ್ಯೂಟಿಗೆ ಹೊರಟೇ ಬಿಟ್ಟೆ.